ಸಿಗುವವರೆಗೆ ನಮ್ಮ ಯಾತ್ರೆ ಜಯವಾಗಲಿ. ಆರ್ಯ ಈಡಿಗ ಸಮಾಜ.
ಆರ್ಯ ಈಡಿಗ ಸಮಾಜದ 18 ಬೇಡಿಕೆಗಳನ್ನಿಟ್ಟುಕೊಂಡು ನಮ್ಮ ಸ್ವಾಮೀಜಿಗಳಾದ ಡಾಕ್ಟರ್ ಪ್ರಣವಾನಂದ ಸ್ವಾಮಿಗಳು ಈ ಕರದಾಳ, ಗುಲ್ಬರ್ಗ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಕರದಾಳ ಶಕ್ತಿಪೀಠದಿಂದ ಬೆಂಗಳೂರುವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಸಮಾಜದ 18 ಬೇಡಿಕೆಗಳನ್ನು ಇಟ್ಟುಕೊಂಡು ಈ ಪಾದಯಾತ್ರೆಯನ್ನು ಮುಂದುವರಿಯಲಿದೆ. ಈ ಪಾದಯಾತ್ರೆ ಏನಂತಂದ್ರೆ ಚಿತ್ತಾಪುರ ಮತ್ತು ಕರದಾಳು ಈ ಮಾರ್ಗವಾಗಿ ಮತ್ತು ಸಿರವಾರ ಮಾರ್ಗವಾಗಿ ಇಂದು ಮಾನವಿಗೆ ತಲುಪಿದೆ. ಇದು 12ನೇ ದಿನದ ಪಾದಯಾತ್ರೆಯಾಗಿದ್ದು, 12ನೇ ದಿನದ ಪಾದಯಾತ್ರೆ ಇದು ಏನಂತಂದ್ರೆ ಫೆಬ್ರವರಿ 12ಕ್ಕ ಬೆಂಗಳೂರು ತಲುಪಲಿದೆ ಈ ಪಾದಯಾತ್ರೆ. ನಮ್ಮ ಸಮಾಜದ ಬೇಡಿಕೆಗಳನ್ನು ಇಟ್ಟುಕೊಂಡು ಈ ನಮ್ಮ ಸಮಾಜದ ಗುರುಗಳಾದಂಥ ಪ್ರಣವಾನಂದ ಸ್ವಾಮಿಗಳು ಜೊತೆಗೆ ನಮ್ಮ ಸಮಾಜ ಸಹಿತ ಕೈ ಜೋಡಿಸಿ ಅವರನ್ನು ಏನಂತಂದ್ರೆ ಸ್ವಾಗತಿಸುತ್ತಾ ಆ ಒಂದು ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಈ ಬೆಂಗಳೂರು ಫ್ರೀಡಂ ಪಾರ್ಕಿನಲ್ಲಿ ಇದೇನಂತಂದ್ರೆ ಫೆಬ್ರವರಿ 12ನೇ ತಾರೀಕಿಗೆ ಕೊನೆಗೊಳ್ಳಲಿದೆ. ಅದಕ್ಕಾಗಿ ಸರ್ಕಾರದಲ್ಲಿ ನಮ್ಮ ಮನವಿ ಏನಂತಂದ್ರೆ ಈ ನಮ್ಮ ಬೇಡಿಕೆಗಳಲ್ಲಿ ಮಿನಿಮಮ್ ಒಂದು 30% ಬೇಡಿಕೆಗಳನ್ನಾದರೂ ಸಹಿತ ಸರ್ಕಾರವನ್ನು ಏನಂತಂದ್ರೆ ಗಮನಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ. ಏನಂತಂದ್ರೆ ಈಗಾಗಲೇ ನಮ್ಮ ಸಮಾಜ ಏನಂತಂದ್ರೆ ಬಹಳ ಅಧಂಪತನಕ್ಕೆ ಹೋಗ್ತಾ ಇದೆ. ಯಾಕಂತಂದ್ರೆ ಈ ಒಂದು ಸಮಾಜದಲ್ಲಿ ಕಡು ಬಡವರೇ ಜಾಸ್ತಿ. ಏನಂತಂದ್ರೆ ಆಯ್ದ ಜನಗಳು ಏನಂತಂದ್ರೆ ಒಂದು 5-10 ಜನ ಬೆರಳೆಣಿಕೆಯಷ್ಟು ಮಾತ್ರ ಶ್ರೀಮಂತರು ಇರ್ಬೋದು ನಮ್ಮ ಸಮಾಜದಲ್ಲಿ. ಏನಂತಂದ್ರೆ ಇನ್ನುಳಿದಂತವರೆಲ್ಲರೂ ಈ ಒಂದು ಸಮಾಜ ಏನಂತಂದ್ರೆ ಸೇಂದಿ ಮತ್ತು ಸರಾಯನ್ನ ಆಶ್ರಯ ಮಾಡಿ ಬದುಕಿರ್ತಕ್ಕಂಥ ಸಮಾಜ. ಇವತ್ತು ಏನಂತಂದ್ರೆ ನಮ್ಮ ಉದ್ಯೋಗಗಳನ್ನು, ನಮ್ಮ ಕಸಬನ್ನು ಕಳೆದುಕೊಂಡು ನಾವೆಲ್ಲ ನಮ್ಮ ಸಮಾಜ ಬೀದಿಗೆ ಬರುವಂತ ಆಗಿದೆ. ಏನಂತಂದ್ರೆ ಎಂದು ನಾವು ಏನಂತಂದ್ರೆ ಈಡಿಗ ಸಮಾಜ ಬೀದಿಗೆ ನಿಂತು ಹೋರಾಟ ಮಾಡಿರ್ತಕ್ಕಂಥ ಇತಿಹಾಸ ಇಲ್ಲ. ಏನಂತಂದ್ರೆ ನಮ್ಮ ಸಮಾಜ ಈ ಒಂದು ಒಬ್ಬರಿಗೆ ಕೊಟ್ಟಿರ್ತಕ್ಕಂಥ ಸಮಾಜ ಯಾರಿಗೂ ಬೇಡಿರ್ತಕ್ಕಂಥ ಸಮಾಜ ಅಲ್ಲ. ಅದೇ ರೀತಿಯಾಗಿ ಈ ಸರ್ಕಾರ ನಮ್ಮ ಸಮಾಜವನ್ನ ತುಳಿಯದೆ ನಮ್ಮ ಸಮಾಜಕ್ಕೆ ಆದಷ್ಟು ಏನಂತಂದ್ರೆ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕಂತೇಳಿ ಈ ಒಂದು ಪಾದಯಾತ್ರೆ ಮುಖಾಂತರ ಮತ್ತು ನಮ್ಮ ಸಮಾಜದ ಜನರ ಮುಖಾಂತರ ನಾವು ಏನಂತಂದ್ರೆ ಈ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ನಮ್ಮ ಸಮುದಾಯಗಳನ್ನು, ನಮ್ಮ ಸಮುದಾಯದ ಬೇಡಿಕೆಗಳನ್ನು ಮನ್ನಿಸಬೇಕೆಂದೇಳಿ ಸರ್ಕಾರದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ನಾವು ವಿನಂತಿಸ್ಕೊಳ್ತೀವಿ.
ಪೂಜ್ಯ ಪ್ರಣವಾನಂದ ಮಹಾಸ್ವಾಮಿಗಳು ಕೈಗೊಳ್ಳುವ ಐತಿಹಾಸಿಕ ಪಾದಯಾತ್ರೆಯು ಇವತ್ತು 12ನೇ ದಿನ.
ಫೆಬ್ರವರಿ 6ನೇ ತಾರೀಕು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಕರದಾಳ ಗ್ರಾಮದಲ್ಲಿ, ಅಂದ್ರೆ ಕರದಾಳ ಗ್ರಾಮ ನಮ್ಮ ನಾರಾಯಣ ಗುರುಗಳ ಶಕ್ತಿಪೀಠ. ಆ ಶಕ್ತಿಪೀಠದಲ್ಲಿ ಜನವರಿ ಮೊದಲು ಪೂರ್ವಭಾವಿ ಸಭೆಯ ನಂತರ ಮೊನ್ನೆ 6ನೇ ತಾರೀಕಿಗೆ ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಮತ್ತು HR Srinath ದಣಿಯವರ ಅಮೃತಹಸ್ತದಿಂದ ಈ ಒಂದು ಪಾದಯಾತ್ರೆಗೆ ಚಾಲನೆ ದೊರೆತಿದ್ದು. ಅದೇ ರೀತಿಯಾಗಿ ಶಹಾಪುರ, ಜೇವರ್ಗಿ ಮಾರ್ಗವಾಗಿ ದೇವದುರ್ಗ ತಲುಪಿ, ದೇವದುರ್ಗ ನಂತರ ಅರಿಕೇರ, ಸಿರವಾರ, ಅದೇ ರೀತಿ ಮಾನ್ವಿ ಗ್ರಾಮಕ್ಕೆ ತಾಲೂಕಿಗೆ, ಮಾನ್ವಿ ತಾಲೂಕಿನಿಂದ ಸಿಂಧನೂರು ಮಾರ್ಗವಾಗಿ ಬೆಂಗಳೂರಿಗೆ ಫೆಬ್ರವರಿ 12ನೇ ತಾರೀಕಿನಂದು ನಮ್ಮ ಬೇಡಿಕೆಗಳ 18 ಬೇಡಿಕೆಗಳಿವೆ. ನಮ್ಮ ಶ್ರೀಗಳ ಇದರಿಂದ 18 ಬೇಡಿಕೆಗಳಲ್ಲಿ ಸುಮಾರು 6 ಬೇಡಿಕೆಗಳನ್ನು ಅವರು ಈಡೇರಿಸ್ತಿದ್ದಾರೆ. ಆವತ್ತು 12ನೇ ತಾರೀಕಿಂದ ಶ್ರೀಗಳ ಆಮರಣಾಂತ ಉಪವಾಸ ಸತ್ಯಾಗ್ರಹ ಇದೆ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲಾ ತಾಲೂಕಾ ಕೇಂದ್ರಗಳು ಸಾವಿರಾರು ಜನಸಂಖ್ಯೆ ಭಾಗವಹಿಸ್ತಿದ್ದಾರೆ. ವಿಶೇಷವಾಗಿ ಏಕೆಂದ್ರೆ ನಮ್ಮ ಸಮಾಜದ ಕುಲಕಸಬನ್ನು ಕಸ್ಕೊಂಡ ಈ ಸರ್ಕಾರದ ವಿರುದ್ಧ ನಮ್ಮ ಸಮಾಜಕ್ಕಾಗಿ ನಮ್ಮ ಶ್ರೀಗಳ ಬೇಡಿಕೆ ಏನಂದ್ರೆ, ಪ್ರತಿ ಕುಲಕಸಬನ್ನು ನಾವೇನು ಸೇಂದಿ ಮಾಡ್ತಾ ಇದ್ವಿ, ಆ ಎಲ್ಲಾ ಫಲಾನುಭವಿಗಳು 2 ಎಕರೆ ಜಮೀನು ಸರ್ಕಾರದಿಂದ ನೀಡಬೇಕು. ಅದೇ ರೀತಿಯಾಗಿ ವಿಧಾನಸೌಧದಲ್ಲಿ ನಾರಾಯಣ ಗುರುಗಳ ಪುತ್ಥಳಿಯನ್ನು ಅನಾವರಣಗೊಳಿಸಬೇಕು. ಅದೇ ರೀತಿಯಾಗಿ ನಮ್ಮ ಸಮಾಜದ ಧೀಮಂತ ನಾಯಕರಾಗಿದ್ದಂತ ಬಂಗಾರಪ್ಪನವರಾಗಿರ್ಬೋದು, RL ಜಾಲಪ್ಪನವರಾಗಿರ್ಬೋದು, ಇವರೆಲ್ಲ ಇದ್ರೂ ಸಹಿತ ನಮ್ಮ ಸಮಾಜಕ್ಕೆ ನಿಗಮ ಮಂಡಳಿ ಮಾಡೋಕ್ಕಾಗಿದ್ದಿಲ್ಲ. ಮಂಗಳೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದಾಗ, ಇದೇ ಪ್ರಣವಾನಂದ ಸ್ವಾಮಿಗಳ ಪಾದಯಾತ್ರೆ ಕೈಗೊಂಡಾಗ ಬೊಮ್ಮಾಯಿ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಸಚಿವರಾಗಿದ್ದಂತ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಬಂದು ನಮ್ಮ ನಿಗಮ ಮಂಡಳಿ ಘೋಷಣೆ ಮಾಡಿ ಅವತ್ತು 10 ಕೋಟಿ ರೂಪಾಯಿ ಕೊಟ್ಟಿದ್ರು. ಮತ್ತೆ ಕುಲಶಾಸ್ತ್ರ ಅಧ್ಯಯನಕ್ಕಾಗಿ 25 ಲಕ್ಷ ರೂಪಾಯಿ ಕೊಟ್ಟಿದ್ರು. ಈ ಕುಲಶಾಸ್ತ್ರ ಅಧ್ಯಯನ ನಡೀತದೆ. ಕುಲಶಾಸ್ತ್ರ ಅಧ್ಯಯನ ಪ್ರಕಾರ ನಾವು ಪರಿಶಿಷ್ಟ ವರ್ಗಕ್ಕೆ ಸೇರ್ಬೇಕು, 2A ಇಂದ ಎಷ್ಟಿಗೆ ಸೇರ್ಬೇಕಂತ ನಮ್ಮ ಸಮಾಜದ ಬೇಡಿಕೆ ಇದೆ. ಆ ಕುಲಶಾಸ್ತ್ರದ ಅಧ್ಯಯನ ಪ್ರಕಾರ ನಾವು ಅತ್ಯಂತ ಕಾಡಿನಲ್ಲಿ ಬೆಳೆದಂತ ಜನಾಂಗ ನಾವು. ಆದ್ರಿಂದ ನಮ್ಮ ಸಮಾಜವನ್ನು ಎಷ್ಟಿಗೆ ಸೇರಿಸ್ಬೇಕು ಅಂತ ನಮ್ಮ ಮೂಲ ಬೇಡಿಕೆ. ಈ ಎಲ್ಲ 18 ಬೇಡಿಕೆಗಳು ಸುಮಾರು 6 ಬೇಡಿಕೆಗಳನ್ನು ಈಡೇರಿಸ್ತಾ ಇದ್ರೆ ಆವತ್ತಿನಿಂದ ಶ್ರೀಗಳು ಆಮರಣಾಂತ ಉಪವಾಸ ಇರುತ್ತೆ. ಪ್ರತಿ ತಾಲೂಕಿನಲ್ಲಿ ಸುಮಾರು ಜನಗಳು ಸೇರ್ತಾ ಇದ್ದಾರೆ. ಕಾರಣ ಸಮಾಜ ನೊಂದಿದೆ. ಆ ನೊಂದ ಸಮಾಜಕ್ಕೆ ಶ್ರೀಗಳು ಆಸರೆಯಾಗಿ ನಿಂತಿದ್ದಾರೆ. ಆದ್ದರಿಂದ ಈ ಒಂದು ತಮ್ಮೆಲ್ಲರ ಒತ್ತಾಯದ ಮೇರೆಗೆ, ತಮ್ಮೆಲ್ಲರ ಇದ್ರ ಮೇರೆಗೆ ಸರ್ಕಾರಕ್ಕೆ ಈ ನಮ್ಮ ಕೂಗನ್ನು ಮುಟ್ಟಿಸುವ ಜವಾಬ್ದಾರಿ ತಮ್ಮದಿರುತ್ತದೆ.
ಕರ್ನಾಟಕ ರಾಜ್ಯದ ಈಡಿಗ ಸಮುದಾಯ, ಬಿಲ್ಲವ ಈಡಿಗ ನಾಮಧಾರಿ ಸಮುದಾಯ 18 ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕಳೆದ ಜನವರಿ 6ನೇ ತಾರೀಕು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ್ ಶಕ್ತಿಪೀಠದಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಪಾದಯಾತ್ರೆ. ಈ ಪಾದಯಾತ್ರೆ ಯಾವುದೂ ಸರ್ಕಾರದ ವಿರುದ್ಧ ಅಲ್ಲ, ಯಾವುದೂ ಜನಪ್ರತಿನಿಧಿಗಳ ವಿರುದ್ಧ ಅಲ್ಲ. ಆದರೆ ನಮ್ಮ ಹಕ್ಕುಗಳನ್ನೇ ನಾವು ಪಡಿಬೇಕಾದ ಅವಶ್ಯಕತೆ ಆಗಿದೆ. ರಾಜ್ಯದಲ್ಲಿ ಪ್ರಬಲ ಸಮುದಾಯಗಳೆಲ್ಲರೂ ಕೂಡ ಅವರ ಹಕ್ಕೊತ್ತಾಯವನ್ನು ಮಂಡಿಸುವ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳಾದ, ಅದರಲ್ಲಿ ವಿಶೇಷವಾಗಿ 2A category ಇರತಕ್ಕಂಥ ಈಡಿಗ ಸಮುದಾಯವೂ ಕೂಡ ಬಹಳಷ್ಟು ಹಿಂದುಳಿದಿದೆ. ಈಡಿಗ ಸಮುದಾಯದಲ್ಲಿ ಒಂದಷ್ಟು ಜನ, 10% ಜನಕ್ಕೆ ಅವರು ಒಂದಷ್ಟು ಶ್ರೀಮಂತರು ಇರಬಹುದು, ಆದರೆ 90% ಸಮಾಜವು ಕೂಡ ಬಹಳ ಹಿಂದುಳಿದಿದೆ. ಕಳೆದ 2004ನೇ ಇಸ್ವಿಯಲ್ಲಿ ನಮ್ಮ ಕುಲಕಸಬಾದ ಸೇಂದಿಯನ್ನು ನಿಷೇಧ ಮಾಡಿದರು. ಕರ್ನಾಟಕ ರಾಜ್ಯದಲ್ಲಿ ಮಂಗಳೂರಲ್ಲಿ, ಉಡುಪಿಯಲ್ಲಿ ಸೇಂದಿ ಇದೆ, ಆದರೆ 29 ಜಿಲ್ಲೆಯಲ್ಲಿ ಸೇಂದಿಯನ್ನು ನಿಷೇಧ ಮಾಡಿದ್ದಾರೆ. ಆ ಸೇಂದಿ ನಿಷೇಧ ಮಾಡಿದಾಗ ಅದಕ್ಕೆ ಯಾವುದೋ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಸರ್ಕಾರ ಒದಗಿಸಲಿಲ್ಲ. ನಮ್ಮ ಇತಿಹಾಸಗಳಲ್ಲಿ ಪ್ರತಿಯೊಂದು ಸಮುದಾಯವೂ ಕೂಡ ಒಂದೊಂದು ವೃತ್ತಿಯನ್ನ ಮಾಡಿಕೊಂಡು ಬಂದಿರ್ತದೆ. ನಮ್ಮ ಸಮುದಾಯವೂ ಕೂಡ ಕುಲಕಸಬನ್ನೇ ಮಾಡಿಕೊಂಡು ಸೇಂದಿಯನ್ನೇ ಮಾರಾಟ ಮಾಡಿ ಬಂದಿರತಕ್ಕಂಥ ಸಮಾಜ. ಅನಂತರ 2007ನೇ ಇಸ್ವಿಯಲ್ಲಿ ಸಾರಾಯ ಕೂಡ ಬಂದಾಯಿತು. ಈ ಎರಡೂ ಸಂದರ್ಭದಲ್ಲಿಯೂ ಕೂಡ ಯಾವುದೋ ಪರ್ಯಾಯ ವ್ಯವಸ್ಥೆಯನ್ನು ಈ ಸಮಾಜಕ್ಕೆ ಮಾಡಿಕೊಳ್ಳಾದ ಹಿನ್ನೆಲೆಯಲ್ಲಿ ಸಮಾಜ ಬಹಳಷ್ಟು ಹಿಂದುಳಿದು, ಆರ್ಥಿಕವಾಗಿ ಆಗಲಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲಾ ರೀತಿಯಲ್ಲಿ ಹಿಂದುಳಿದು. ಒಂದಷ್ಟು ಜನ, ಕೇವಲ ಬೆರಳೆಣಿಕೆ ಅಷ್ಟು ಜನ ಒಂದಷ್ಟು ಬಾರುಗಳು, ವೈನ್ ಶಾಪ್ಗಳು ಅದು ಇದು ಇಟ್ಕೊಂಡು ಒಂದಷ್ಟು ಮೇಲೆ ಬಂದಿರಬಹುದು. ಅದರಿಂದ ಸರ್ಕಾರದಲ್ಲಿ ನಾವು ಹೇಳತಕ್ಕಂಥದ್ದು ಒಂದೇ, ಕೂಡಲೇ ಈಡಿಗ ಸಮುದಾಯಕ್ಕೆ ಅನ್ಯಾಯ ಆಗಿದ್ರೆ ಸರಿಪಡಿಸಿ. ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ಸಮುದಾಯದ ಹೆಸರಿನಲ್ಲಿ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು, ಅಹಿಂದದ ಹೆಸರಿನಲ್ಲಿ ಬಂದಿರತಕ್ಕಂಥ ಸರ್ಕಾರ, ಹಿಂದುಳಿದ ವರ್ಗದ ಸ್ವಾಮೀಜಿಗಳು ಪಾದಯಾತ್ರೆಯನ್ನೇ ಮಾಡಬೇಕಾದ ಒಂದು ವಿಷಯ, ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಾರದಿತ್ತು. ಆದ್ರಿಂದ ನಮ್ಮ ಸಮುದಾಯದಿಂದ 6 ಜನ ಶಾಸಕರು, ಅದರಲ್ಲಿ ಒಬ್ಬರು MLA, ಅದರಲ್ಲಿ ಇಬ್ಬರು MLCಗಳಿದ್ದಾರೆ. ಅವರೆಲ್ಲರ ಗಮನಕ್ಕೂ ಕೂಡ ಈ ಮಾಧ್ಯಮದ ಮೂಲಕ ತರ್ತಕ್ಕಂಥದ್ದು ಒಂದೇ, ನಾರಾಯಣಗುರು ಶಕ್ತಿಪೀಠಕ್ಕೆ, ನಾರಾಯಣ ಗುರುಗಳ ನಿಗಮಕ್ಕೆ ಈಗಾಗಲೇ 2016ನೇ ಇಸ್ವಿಯಲ್ಲಿ ನಾರಾಯಣಗುರು ಜಯಂತಿಯನ್ನೇ ಸರ್ಕಾರಿ ಕಚೇರಿಯಲ್ಲಿ ಪ್ರಾರಂಭಿಸಿರುವುದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು. ಹಾಗಾಗಿ ಅವ್ರಿಗೆ ಯಾವತ್ತೂ ಕೂಡ ಅಭಿನಂದನೆ ಸಲ್ಲಿಸ್ತಾನೆ. ಆದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಹಿಂದಿನ ಬಿಜೆಪಿ ಸರ್ಕಾರ ನಿಗಮ ಘೋಷಣೆ ಮಾಡಿದ್ರು, 10 ಕೋಟಿ ರೂಪಾಯಿಯನ್ನ ಹಣವನ್ನ ಕೊಟ್ಟರು. ಈ ಸರ್ಕಾರ ಮ್ಯಾನಿಫೆಸ್ಟೋ ಅಲ್ಲಿ ಹೇಳಿದ್ರು ವರ್ಷ ವರ್ಷ 250 ಕೋಟಿ ರೂಪಾಯಿಯನ್ನ ಕೊಡ್ತೀನಿ ಅಂತ ಹೇಳಿ. ಆದ್ರೆ ಇಲ್ಲಿವರೆಗೂ ಕೂಡ 1 ರೂಪಾಯಿಯನ್ನ ಕೊಡ್ಲಿಲ್ಲ. ಆದ್ರಿಂದ ಕೂಡಲೇ ನಿಗಮಕ್ಕೆ ಹಣವನ್ನೇ ಘೋಷಣೆ ಮಾಡಬೇಕು. ಮತ್ತು ನಾರಾಯಣ ಗುರುಗಳ ಪುತ್ಥಳಿಯೂ ಕೂಡ ಬೆಂಗಳೂರ ವಿಧಾನಸಭೆಯ ಎದುರುಗಡೆ, ವಿಧಾನಸಭೆಯ ಅಂಕಣದಲ್ಲಿ ನಾರಾಯಣ ಗುರುಗಳ ಪುತ್ಥಳಿಯನ್ನೇ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು. ಸಮಾನತೆಯ ಹರಿಕಾರಾಗಿರುವ ನಾರಾಯಣ ಗುರುಗಳ ಪುತ್ಥಳಿಯೂ ಕೂಡ ರಾಜ್ಯದ ರಾಜಧಾನಿಯಲ್ಲಿ ಇರಬೇಕು ಅಂತಕ್ಕಂಥದ್ದು. ಮತ್ತು ಕಲ್ಯಾಣ ಕರ್ನಾಟಕದ ಈಡಿಗರ ಕುಲಕಸಬು ನಿಷೇಧ ಆಗಿ ಆ ಕಸಬು ಕಳೆದುಕೊಂಡ ಕುಲ ಬಾಂಧವರಿಗೆ ಅಟ್ಲೀಸ್ಟ್ 2 ಎಕರೆ ಜಮೀನಾದರೂ ಕೂಡ ಅವರಿಗೆ ಭೂಮಿಯನ್ನ ಮಂಜೂರು ಮಾಡಿ ಉಳುಮೆ ಮಾಡಕ್ಕೆ ಅವಕಾಶವನ್ನೇ ಮಾಡಿಕೊಡ್ಬೇಕು. ಮತ್ತು ಸರ್ಕಾರಿ ಜಾಗದಲ್ಲಿ ಈಚಲು ಮರವನ್ನೇ ಬೆಳೆಸಬೇಕು ಅಂತಕ್ಕಂಥದ್ದು. ಹಾಗೂ ತೆಲಂಗಾಣ ಆಂಧ್ರದ ಮಾಡೆಲ್ ಅಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮದ್ಯ ಮಾರಾಟದಲ್ಲಿ ನಮ್ಮ ಸಮಾಜಕ್ಕೆ ಕೇವಲ ಒಂದು 25% ಆದರೂ ರಿಸರ್ವೇಶನ್ ಕೊಡಿ ಅಂತಕ್ಕಂಥ ನಾವು ಕೇಳುತ್ತಾ ಇದ್ವಿ. ಆದ್ರಿಂದ ರಾಜ್ಯದ ಪ್ರಬಲ ಸಮುದಾಯಗಳು ಅವರು ಹಕ್ಕೊತ್ತಾಯ ಮಾಡಿಕೊಂಡು ಬೀದಿಗೆ ಬಂದಾಗ ನಾವು ಮಾಡಲೇಬೇಕಾಗತ್ತೆ. ಮತ್ತು ಈಡಿಗ ಸಮುದಾಯವನ್ನು ST ಮೀಸಲಾತಿಗೆ ಸೇರಿಸಬೇಕು ಅಂತ ಒಂದಷ್ಟು ಒತ್ತಾಯ ನಾವು ಮಾಡುತ್ತಾ ಇದೀವಿ. ಅದನ್ನ ರಾಜ್ಯ ಸರ್ಕಾರ ಕೈಯಲ್ಲಿ ಇಲ್ಲ, ಅದು ಕುಲಶಾಸ್ತ್ರ ಅಧ್ಯಯನ ನಡೀತಾ ಇದೆ ಈಗ. ಅದು ನಡೆದ ಮೇಲೆ ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿ ಅಂತ ನಾವು ಕೇಳಬಹುದು. ಆದ್ರಿಂದ ಹಲವಾರು ಬೇಡಿಕೆಗಳು ಇಟ್ಕೊಂಡು ಪಾದಯಾತ್ರೆ ಮುಂದೆ ಹೋಗ್ತಾ ಇದ್ದೇವೆ. ಹಾಗೆ ಸಮಾಜದ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಈ ಪಾದಯಾತ್ರೆಗೆ ಸಹಕಾರ ಮಾಡಬೇಕಾಗತ್ತೆ. ಫೆಬ್ರವರಿ 12ನೇ ತಾರೀಕು ಪಾದಯಾತ್ರೆಯನ್ನು ಫ್ರೀಡಂ ಪಾರ್ಕ್ ಅಲ್ಲಿ ತಲುಪಲಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಹೆಂಡದ ಮಾರಯ್ಯ ಅಂತ ಒಬ್ಬ ಶರಣರಿದ್ರು. ಹಾಗೆ ಈಡಿಗರ ಅಕ್ಕಮ್ಮ ಅಂತ ಕೂಡಿ ಶರಣರಿದ್ರು. ಇಬ್ಬರು ಶರಣರು ಈ ಸಮುದಾಯದಿದೆ. ಆದ್ರೆ ಹಿಂದುಳಿದ ವರ್ಗಗಳ ಶರಣರುಗಳು ಬರೆದಿರತಕ್ಕಂಥ ವಚನಗಳನ್ನೇ ಯಾವುದೂ ಕೂಡ ಬೆಳಕಿಗೆ ಬರ್ತಾ ಇಲ್ಲ. ಕೇವಲ ಅನುಭವ ಮಂಡಲದಲ್ಲಿರ್ತಕ್ಕಂಥ 3-4 ಜನರದ ಅಷ್ಟ ಮುಂದೆ ಬರ್ತಾ ಇದೆ. ಆದ್ರಿಂದ ಹಿಂದುಳಿದ ಅತಿ ಹಿಂದುಳಿದ ವರ್ಗಗಳ ಶರಣರುಗಳ ಎಲ್ಲರ ವಚನಗಳು ಕೂಡ ಸರ್ಕಾರ ಪ್ರತ್ಯೇಕವಾಗಿ ಏನ್ ಮಾಡಬೇಕು, ಅದು ವಚನ ಸಂಪುಟದಲ್ಲಿ ಸಪರೇಟ್ ಆಗಿ ಮಾಡಿಕೊಂಡು ಸರ್ಕಾರ ಮುದ್ರಣೆ ಮಾಡಬೇಕಾದ ಕೆಲಸ ಆಗಬೇಕು. ಮತ್ತು ಇತ್ತೀಚಿನ ದಿನಗಳ 568 ಬಾರುಗಳನ್ನೇ ಸರ್ಕಾರ ಹರಾಸ್ ಮಾಡದ ಇದು ಟೆಂಡರ್ ತಗೊಂಡಿರ್ತಕ್ಕ ಅದರಲ್ಲಿ SC ಮತ್ತು ST reservation ಕೊಟ್ಟರೆ ಸ್ವಾಗತ ಮಾಡ್ತೇವೆ, ನಾವೇನಾದ್ರೂ ವಿರೋಧ ಮಾಡೋದಿಲ್ಲ. ಆದ್ರೆ ಯಾಕೆ ಈಡಿಗ ಸಮುದಾಯ 2A ಕೂಡ ಯಾಕೆ ಸೇರಿಸಲಿಲ್ಲ ಅಂತಕ್ಕಂಥ ಪ್ರಶ್ನೆ. ಅದಕ್ಕೆ ನಾವು ಹೇಳಿರೋದು ಲಿಕ್ಕರ್ ಬಿಸಿನೆಸ್ ಅಲ್ಲಿ ತೆಲಂಗಾಣ ಮಾಡೆಲ್ ಅಲ್ಲಿ 25% ಇಂದ ಹಿಡಿದು 50% ವರೆಗೂ ಕೂಡ ರಿಸರ್ವೇಶನ್ ನಮಗೆ ಕೊಡಿ. ಇದೆಲ್ಲವನ್ನ ಸರ್ಕಾರ ಪರಿಗಣಿಸಬೇಕು. ಅಷ್ಟೇ ಅಲ್ಲ, ಕಳೆದ 2023ನೇ ಸಾರ್ವತ್ರಿಕ ಚುನಾವಣೆ ಸಂದರ್ಭದಲ್ಲಿ ಈ ಸಮಾಜ ಕಾಂಗ್ರೆಸ್ ಪಕ್ಷದ ಜೊತೆ ನಿಂತಿದ್ದೇವೆ, ಅದು ಎರಡನೇ ಮಾತನ್ನೇ ಇಲ್ಲ. ಆದ್ರೆ ಇವಾಗಲೂ ಕೂಡ ತಾವುಗಳು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಎರಡೇ ಕಾಂಗ್ರೆಸ್ ಯಾವತ್ತೂ ಕೂಡ ಹೇಳಿಕೊಂಡು ಬಂದಿರೋದು ಸಾಮಾಜಿಕ ನ್ಯಾಯ, ಸಮಾನತೆ ಅಂತಕ್ಕಂಥದ್ದು. ಇವತ್ತು ಆ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯನ್ನು ಸರಿಯಾದ ರೀತಿಯಲ್ಲಿ ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದಾರಾ ಇಲ್ವೋ ಅಂತಕ್ಕಂಥದ್ದು ಆತ್ಮಾವಲೋಕನವನ್ನು ಕಾಂಗ್ರೆಸ್ ಸರ್ಕಾರ ಮಾಡಬೇಕಾಗತ್ತೆ. ಈಡಿಗ ಸಮುದಾಯವನ್ನೇ ಈ ರಾಜ್ಯದಲ್ಲಿ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದರು. ಬಂಗಾರಪ್ಪನವರು 92ರಿಂದ 94ವರೆಗೆ ಮುಖ್ಯಮಂತ್ರಿ ಆದರು. ಸಾಕಷ್ಟು ಯೋಜನೆಗಳನ್ನೇ ರಾಜ್ಯಕ್ಕೆ ಇವತ್ತು ಆಶ್ರಯ ಯೋಜನೆ ಆಗಲಿ, ಬಹಳಷ್ಟು ಆರಾಧನಾ ಸ್ಕೀಮ್ ಆಗಲಿ, ಬಹಳ ಅಕ್ಷರ ಆಗಲಿ, ಬಹಳಷ್ಟು ಸ್ಕೀಮ್ಗಳು ಅವರು ಕೊಟ್ಟರು. ಆದ್ರಿಂದ ಸಮುದಾಯ ಬಹಳಷ್ಟು ಕೊಡುಗೆಯನ್ನು ಈ ರಾಜ್ಯಕ್ಕೆ ಕೊಟ್ಟಿದ್ದೀವಿ. ಆದರೆ ಬಂಗಾರಪ್ಪನರಿದ್ದ ಸಂದರ್ಭದಲ್ಲಿ ಜಾತಿ ಅಂತಕ್ಕಂಥದ್ದು ಇದ್ದಿಲ್ಲ. ಯಾರೂ ಕೂಡ ಎಲ್ಲರನ್ನೇ ಕೂಡ ತೆಗೆದುಕೊಂಡು ಹೋಗಬೇಕಾಗ್ತಿತ್ತು. ಆದ್ರೆ ಇವತ್ತಿನ ಪರಿಸ್ಥಿತಿ ದೇಶದ ರಾಜಕಾರಣದಲ್ಲಿ ಜಾತಿ ಮತ್ತು ಹಣ ಇದೆರಡೂ ಕೂಡ ಅಬ್ಬರಿಸದಿಂದ ನಾವು ಕೂಡ ಒಂದಷ್ಟು ಹೋರಾಟ ಮಾಡಬೇಕಾಗಿರೋದು ಅನಿವಾರ್ಯವಾಗಿದೆ. ಮತ್ತು ಸಮಾಜಕ್ಕೆ ನಾವು ಅನಿವಾರ್ಯ ಇಲ್ಲ, ಆದ್ರೆ ಸಮಾಜ ನಮಗೆ ಅನಿವಾರ್ಯವಾಗಿದ್ದರಿಂದ ನಾವೆಲ್ಲರೂ ಕೂಡ ಆ ಕೆಲಸವನ್ನ ಮಾಡುತ್ತಾ ಇದ್ದೀವಿ. ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಹೈಕಮಾಂಡ್, ಕರ್ನಾಟಕದ ಮಲ್ಲಿಕಾರ್ಜುನ ಖರ್ಗೆ ಅಂತ ಧೀಮಂತ ನಾಯಕರುಗಳಿದ್ದಾರೆ. ಈ ಸಮುದಾಯವನ್ನು ಆಗಿರತಕ್ಕಂಥ ಅನ್ಯಾಯಗಳನ್ನು ಸರಿಪಡಿಸಬೇಕು ಅಂತ ನಿಮ್ಮ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ತೇನೆ.
ಸ್ವಲ್ಪ ಹಿಂದಕ್ಕೆ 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 ಸರ್, ಸ್ವಲ್ಪ ಹಿಂದಕ್ಕೆ.
ನಮ್ಮ ವಕೀಲ್ ಸಾಬ್ರು ಭಾಳ ಆತ್ಮೀಯರು ಸರ್.
ಸೈ.
ಇವರು.